Hi guys, good morning ಎಲ್ಲರಿಗೂ. ಹೇಗಿದ್ದರೆ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಬೆಳಿಗ್ಗೆ ಜೋರು ಮಳೆ ಬರ್ತಾ ಇತ್ತು, ಒಂದು 11 ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿದೆ. ಇವಾಗ ಸ್ವಲ್ಪ ನಿಂತಿದೆ. ಹಾಗೆ ಒಂದು ರೌಂಡ್ ಹಾಕಿ ಬರುವ ಅಂತೇಳಿ ತೋಟದ ಕಡೆ ಹೊರಟಿದ್ದೆ. ಇವತ್ತು ನಾನು ಬೆಳಿಗ್ಗೆ ತಿಂಡಿ ಶಾವಿಗೆ ಮಾಡಿದ್ದೆ. ಇದರ ರೆಸಿಪಿಯನ್ನು ನಾನು ತೆಗಿಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡಿದಾಗ ರೆಸಿಪಿಯನ್ನು ತೆಗೆದು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ತುಂಬ ಒಳ್ಳೆಯಾಗ್ತದೆ ಈ ಥರ ಮಾಡಿದರೆ. ನೋಡಿ, ಮಳೆ ಸ್ಟಾರ್ಟ್ ಆಗಿಯೇ ಬಿಡ್ತು. ಒಂದು 10 ಡೇಸ್ ಗ್ಯಾಪ್ ಇತ್ತು ಅಷ್ಟೇ, ಮತ್ತು ಈಗ ರಿಟರ್ನ್ ಸ್ಟಾರ್ಟ್ ಆಯಿತು. ನೋಡಿ, ಕರುಗಳೆಲ್ಲ ಪಾಪ ಮಳೆಗೆ ಮೇಯ್ತದೆ. ಇನ್ನೊಂದು ವಿಷಯ ಏನಂತ ಹೇಳಿದರೆ, ನಮ್ಮ YouTube channel start ಮಾಡಿ 1 ಇಯರ್ ಕಂಪ್ಲೀಟ್ ಆಯಿತು. ಜೂನ್ 2ಗೆ 1 ಇಯರ್ ಕಂಪ್ಲೀಟ್ ಆಯಿತು. ನಾನು ಅದ್ರ ವ್ಲಾಗ್ ಹಾಕಬೇಕಂತ ಎನಿಸಿದ್ದು, ಆದರೆ ನನಗೆ ಹಾಕಲಿಕ್ಕೆ ಟೈಮ್ ಕೂಡ ಸಿಕ್ಕಿರಲಿಲ್ಲ. ಒಂದಲ್ಲದ ಒಂದು ಹೀಗೆ ಆಯಿತು. ಹಾಗಾಗಿ ಇವತ್ತು ಜೂನ್ 12ನೇ ತಾರೀಕು. ನೋಡಿ, ಅಂಕಲ್ ಮೀನಿಗೆ ಬಲೆ ಹಾಕಿದ್ರು ನಿನ್ನೆ ನೈಟ್. ಇವತ್ತು ಅದನ್ನು ತೆಗೆದು ತರ್ತಾ ಇದ್ದಾರೆ. ಎಷ್ಟು ಮೀನು ಸಿಕ್ಕಿದೆ ಅಂತೇಳಿ ಗೊತ್ತಿಲ್ಲ. ಅವರು ಅಲ್ಲಿಂದ ಬರ್ತಾ ಇದ್ದಾರೆ. ನೋಡಿ, ಒಂದು ರೌಂಡ್ ಆಗಿ ಬರ್ತಾ ಇದ್ದಾರೆ. ನೀರು ಕೂಡ ಜಾಸ್ತಿ ಆಗಿದೆ ಇವತ್ತು. ನಿನ್ನೆ ಸಂಜೆ 5 ಗಂಟೆಗೆ ಸ್ಟಾರ್ಟ್ ಆಗಿದೆ ಮಳೆ, ಅದು ಬಿಡಲೇ ಇಲ್ಲ. ಇವತ್ತು ಶಾಲೆಗೆ ಕೂಡ ರಜೆ ಕೊಟ್ಟಿದ್ದಾರೆ. ತೆಂಗಿನಕಾಯಿ ಕೂಡ ಬರ್ತಾ ಇತ್ತು, ಅದನ್ನು ಹಿಡಿತಾ ಇದ್ದಾರೆ ಅಂಕಲ್ ಅಲ್ಲಿ ನಿಂತ್ಕೊಂಡು. ಅಂಕಲ್ ಇವಾಗ ಬಂದರು ಮೀನು ತಗೊಂಡು, ಕರೀತಿದ್ದಾರೆ. ಎಷ್ಟು ಮೀನು ಉಂಟು ಅಂತ ಹೇಳಿ ನೋಡಿ ಬರುವ, ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ, ಬನ್ನಿ. ಮೀನು ತಗೊಂಡು ಬಂದರು ಅಂಕಲ್. ನೋಡಿ, ಎಷ್ಟು ಮೀನು ಸಿಕ್ಕಿದೆ ಅವರಿಗೆ. ಅವರೆಲ್ಲ ತೆಗೆದೇ ತಂದಿದ್ದಾರೆ, ಹಾಗೆ ಲೇಟ್ ಆಯಿತು. ಅವರು ತುಂಬ ಬೆಳಿಗ್ಗೆ ಹೋಗಿದ್ರು 7:30ಗೆ, ಈಗ ಬಂದದಷ್ಟೇ, ಗಂಟೆ 9 ಆಗಲಿಕ್ಕೆ ಆಯಿತು. ನೋಡಿ, ಎಷ್ಟು ಮೀನು ಸಿಕ್ಕಿದೆ ಅವರಿಗೆ. ನೀರು ಇವತ್ತು ಇದು ಮೀನೆಲ್ಲ ನೋಡಿ, ಎಲ್ಲ ಜೀವ ಇದೆ, ಎಲ್ಲ ಆಚೆ ಈಚೆ ಹಾರ್ತದೆ ನೋಡಿ. ದೊಡ್ಡದು ಕೂಡ ಸಿಕ್ಕಿದೆ, ಚಿಕ್ಕದು ಕೂಡ ಸಿಕ್ಕಿದೆ. ಇವತ್ತು ನಾನಿಲ್ಲಿ ನಿಮ್ಮ ಜೊತೆ ಟೊಮೆಟೊ ಸಾರನ್ನು ಹೇಗೆ ಮಾಡೋದಂತೇಳಿ, ನಾನು ಯಾವ ರೀತಿ ಮಾಡೋದಂತೇಳಿ ನಿಮ್ಮ ಜೊತೆ ಶೇರ್ ಮಾಡುವ ಅಂತ ಎನಿಸಿದ್ದೇನೆ. ನಾನು ಮೊದಲಿಗೆ ಇದು ಕುಕ್ಕರ್ ಬಿಸಿ ಆದಮೇಲೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಜಾಸ್ತಿ ಹಾಕೋದಿಲ್ಲ ತೆಂಗಿನೆಣ್ಣೆ, ಯಾಕಂತ ಹೇಳಿದರೆ ಮತ್ತೆ ಒಗ್ಗರಣೆ ಕೊಡುವಾಗ ನಾವು ಹೇಗೂ ಎಣ್ಣೆಯನ್ನು ಹಾಕ್ತೇವಲ್ವ, ಸೊ ಎಣ್ಣೆ ಜಾಸ್ತಿ ಆಗ್ತದೆ ಅಂತ ಹೇಳಿ ನಾನಿಲ್ಲಿ ಸ್ವಲ್ಪವೇ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಮೊದಲಿಗೆ ನಾನು ಟೊಮೆಟೊವನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಫಸ್ಟಿಗೆ ನಾನು ಟೊಮೆಟೊವನ್ನು ಹಾಕ್ತೇನೆ.
ಇದು ಚೆನ್ನಾಗಿ ಮಿಕ್ಸ್ ಆಗಬೇಕಾಯ್ತಾ, ಅಂದರೆ ಒಂಥರ ಇದು ತುಂಬ ಸ್ಮೂತ್ ಆಗಬೇಕು. ಹೀಗೆ ನಾನು ಸ್ವಲ್ಪ ಸ್ವಲ್ಪ ಇದು ಮಾಡಿ ಫ್ರೈ ಮಾಡಿ ಬೇಯಿಸಲಿಕ್ಕೆ ಇಡುವುದಿಲ್ಲ, ಅದು ಸ್ಮೂತ್ ಆಗುವ ಹಾಗೆ ಅಷ್ಟರ ತನಕ ನಾನು ಫ್ರೈ ಮಾಡ್ತೇನೆ. ಈಗ ನೆಕ್ಸ್ಟ್ ಇದಕ್ಕೆ ಇದು ಶುಂಠಿಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಆಮೇಲೆ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಇದು ನೀರುಳ್ಳಿ ಎಲ್ಲ ಹಾಕಬೇಕು. ನೀರುಳ್ಳಿ ಹಾಕಿ ಆಮೇಲೆ ಮೆಣಸು ಹಾಕಿ, ಕಾಯಿ ಮೆಣಸು ಹಾಕಿ, ನಂತರ ಇದು ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ನಾನು ಹೇಳಿದಲ್ಲ, ತುಂಬ ಸ್ಮೂತ್ ಆಗುವ ತನಕ ಮಿಕ್ಸ್ ಮಾಡಬೇಕು. ಬೆಂಕಿ ತುಂಬ ಜಾಸ್ತಿಯಲ್ಲಿ ಇಡಬಾರ್ದು, ಸ್ವಲ್ಪ ಕಡಿಮೆಯಲ್ಲಿ ಇಟ್ಟು ಇದು ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಕೆಲವರು ಉಪ್ಪನ್ನು ಈಗಲೇ ಆ್ಯಡ್ ಮಾಡ್ತಾರೆ, ನಾನು ಆ್ಯಡ್ ಮಾಡೋದಿಲ್ಲ. ಅರಿಶಿನ ಪೌಡರೆಲ್ಲ ಈಗಲೇ ಹಾಕ್ತಾರೆ, ನಾನು ಹಾಕೋದಿಲ್ಲ. ನೋಡಿ, ಈ ಥರ ಆಗ್ತಾ ಬರ್ತಾ ಉಂಟು. ತುಂಬ ಒಳ್ಳೆ ಆಗ್ತದೆ ಈ ರೀತಿ ಮಾಡಿದರೆ. ನೋಡಿ, ಈಗ ನಾನು ಒಂದು ಅರ್ಧ ಗಂಟೆ ಮೊದಲು ಇದು ಬೇಳೆಯನ್ನು ಇದಕ್ಕೆ ಸಾರಿ ನೆನೆ ಹಾಕಲಿಕ್ಕೆ ಇಟ್ಟಿದ್ದೆ. ಅದನ್ನು ಈಗ ಆ್ಯಡ್ ಮಾಡಿದೆ. ಅದನ್ನು ಹಾಕಿ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಒಳ್ಳೆ ಆಗ್ತದೆ. ಘಮ ಘಮ ಅಂತೇಳಿ ಪರಿಮಳ ಕೂಡ ಬರ್ತಾ ಉಂಟು ಒಂದು ಕಡೆಯಿಂದ. ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಈಗ ಅರಿಶಿನ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ಇಷ್ಟಾಯಿತು. ಇಷ್ಟಾದರೆ ಸಾಕು. ಈಗ ಇದಕ್ಕೆ ನಮಗೆ ಎಷ್ಟು ಬೇಕು ನೋಡಿ ನೀರು, ಅಷ್ಟನ್ನು ನೀರು ಆ್ಯಡ್ ಮಾಡಬೇಕು. ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇರೋದು ಟೊಮೆಟೊ ಸಾರು, ಜಾಸ್ತಿ ಏನು ಮಾಡೋದಿಲ್ಲ. ನೋಡಿ, ಜಾಸ್ತಿ ದಪ್ಪನ ಆಗಬಾರ್ದು, ಅದು ಒಳ್ಳೆಯದಾಗೋದಿಲ್ಲ. ಜಾಸ್ತಿ ತೆಳುನೂ ಆಗಬಾರ್ದು, ಮೀಡಿಯಮಲ್ಲಿರಬೇಕು. ಈಗ ನಾನು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಮುಚ್ಚಳವನ್ನು ಮುಚ್ಚುವ. ಇಲ್ಲಿ ನಾನು ಬೇಳೆಯನ್ನು ನೆನೆ ಹಾಕಿದ್ದರಿಂದ 4 ವಿಸಿಲ್ ತೆಗಿತೇನೆ. ಅದಕ್ಕಿಂತ ಜಾಸ್ತಿ ತೆಗೆಯುವುದಿಲ್ಲ, ಕಮ್ಮಿನೂ ತೆಗೆಯುವುದಿಲ್ಲ. 4 ನಾನು ತೆಗೆದೇ ತೆಗಿತೇನೆ, ಇಲ್ಲದ್ರೆ ಅದು ಬೇಳೆ ಬೇಯುವುದಿಲ್ಲ. ಈಗ ಇದು ಆಗಿದೆ, ನೋಡುವ ಯಾವ ರೀತಿ ಬಂದಿದೆ ಅಂತ ಹೇಳಿ. ನೋಡಿ, ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ನೋಡಿ, ಬೇಳೆ ಕೂಡ ಓಕೆ, ಕರೆಕ್ಟಾಗಿ ಬೆಂದಿದೆ. ಅಷ್ಟು ಬೆಂದರೆ ಸಾಕು. ನೋಡಿ, ಈಗ ಇದಕ್ಕೆ ನಾವು ಒಗ್ಗರಣೆಯನ್ನು ಕೊಡುವ. ನಾನು ಒಗ್ಗರಣೆ ಕೊಡುವಾಗ ಯಾವುದೆಲ್ಲ ಹಾಕ್ತೇನೆ ಅಂತೇಳಿ ನೋಡಿ. ಮೊದಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಜಾಸ್ತಿ ಎಣ್ಣೆ ಹಾಕುವುದಿಲ್ಲ, ನಾನು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಆಗಲೇ ನಾನು ಎಣ್ಣೆಯನ್ನು ಹಾಕಿದ್ದೇನಲ್ಲ, ಸೊ ಹಾಗಾಗಿ ಜಾಸ್ತಿ ಎಣ್ಣೆಯನ್ನು ನಾನು ಹಾಕಲಿಕ್ಕೆ ಹೋಗುವುದಿಲ್ಲ. ಇದು ಎಣ್ಣೆ ಕಾದ ನಂತರ ಇದಕ್ಕೆ ನೋಡಿ, ನಾನು ಫಸ್ಟಿಗೆ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಹಾಕಿ ಆದ ನಂತರ ಇದು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಕೆಲವರು ಸಾಸಿವೆ ಮೊದಲು ಹಾಕ್ತಾರೆ, ಆಮೇಲೆ ಬೆಳ್ಳುಳ್ಳಿಯನ್ನು ಮೊದಲು ಹಾಕ್ತಾರೆ. ನಾನಿಲ್ಲಿ ಫಸ್ಟಿಗೆ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಸಾಸಿವೆಯನ್ನು ಹಾಕಿ ಅದು ಸಾಸಿವೆ ಚೆನ್ನಾಗಿ ಹೊಡೆದ ನಂತರ ಒಣಮೆಣಸನ್ನು ಹಾಕ್ತೇನೆ. ನೋಡಿ, ಎರಡು ಒಣಮೆಣಸು ಕಟ್ ಮಾಡಿ ಹಾಕಿದ್ದೇನೆ. ಈಗ ನಾನು ಕರಿಬೇವು ಸೊಪ್ಪನ್ನು ಇಲ್ಲಿ ಲಾಸ್ಟಿಗೆ ಆ್ಯಡ್ ಮಾಡ್ತೇನೆ. ನೋಡಿ, ಚೆನ್ನಾಗಿ ಇದು ಫ್ರೈ ಆದಮೇಲೆ ಮತ್ತೆ ನಾನು ಅದಕ್ಕೆ ಹಾಕ್ತೇನೆ. ಅಂದರೆ ಎಣ್ಣೆಯನ್ನು ಡ್ರೈ ಮಾಡ್ತೇನೆ. ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದರಿಂದ ಅದು ಡ್ರೈ ಆಗ್ತದೆ. ನೀವು ಕೂಡ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಎಣ್ಣೆ ಎಲ್ಲ ಡ್ರೈ ಆಯಿತು. ಈಗ ಇದನ್ನು ನಾವು ಆ್ಯಡ್ ಮಾಡುವ. ನೋಡಿ, ತುಂಬ ಒಳ್ಳೆ ಆಗ್ತದೆ ಈ ಥರ ಮಾಡಿದರೆ. ಘಮ ಘಮ ಅಂತೇಳಿ ಪರಿಮಳ ಕೂಡ ಒಳ್ಳೆ ಬರ್ತಾ ಉಂಟು. ಈಗ ಒಗ್ಗರಣೆ ಕೂಡ ಕೊಟ್ಟೆವಲ್ವ, ಸೊ ಹಾಗೆ ನೋಡಿ ಸಾರಾಯಿತು.
ಇನ್ನು ಬೇಕಾದರೆ ಉಪ್ಪು ನೋಡಿ, ಕಡಿಮೆ ಇದ್ದರೆ ಹಾಕ್ಬೋದು. ಮೊನ್ನೆ ನಾವು ಹಬ್ಬಕ್ಕೆ ಹೋಗಿದ್ವಿ ಅವರ ಚಿಕ್ಕಪ್ಪನ ಮನೆಗೆ, ಸುರತ್ಕಲ್ಲಿಗೆ. ಸೊ ಹಾಗೆ ನಾನು ಈವ್ನಿಂಗ್ ಆಗುವಾಗ ಸ್ವಲ್ಪ ಅಲ್ಲಿ ನುಗ್ಗೆಕಾಯಿಯನ್ನು ಕೊಯ್ತಾ ಇದ್ವಿ. ಸೊ ಹಾಗೆ ಜಸ್ಟ್ ಒಂದು ವಿಡಿಯೋ ಮಾಡಿದೆ. ನೋಡಿ, ಅಲ್ಲಿ ನುಗ್ಗೆಕಾಯಿ ಮರ ಇದೆ, ಅದರಲ್ಲಿ ಇತ್ತು. ಅದೇ ಕೆಳಗೆ ಕೆಳಗಿದ್ದದ್ದು ಕೊಯ್ದೆವು, ಮತ್ತು ಮೇಲೆ ಇದ್ದದ್ದು ಕೊಯ್ಲಿಕ್ಕೆ ಆಗ್ತಿರಲಿಲ್ಲ. ಅದಕ್ಕೆ ಕೊಯ್ಲಿಕ್ಕೆ ಕೂಡ ನಮಗೆ ಎಂಥದ್ದು ಸಿಗಲಿಲ್ಲ. ನೋಡಿ, ಮೂರು ಸಿಕ್ಕಿತು. ಎಲ್ಲ ನೆಂಟರೆಲ್ಲ ಇದ್ದರು, ಹಬ್ಬಕ್ಕೆ ಬಂದವರೆಲ್ಲ. ಸೊ ಹಾಗೆ ಸಂಜೆ ಒಂದು ರೌಂಡು ತಿರುಗಾಡ್ತಾ ಇದ್ವಿ.